ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ninna jothe nanna kathe serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಅಜಿತ್ ಕೂಡ ಭೂಮಿ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಭೂಮಿನ ಹುಡ್ಕೊಂಡು ಬರ್ತಾನೆ. ಅವಾಗ ಮನೆಯವರೆಲ್ಲರೂ ಕೂಡ ಬಂದಿದ ತಕ್ಷಣ ಏನೋ ಆಯ್ತು ಅಜಿತ್ ಅಂದಾಗ, ಅಮ್ಮ ಭೂಮಿ ಎಲ್ಲೂ ಕಾಣ್ತಾ ಇಲ್ಲ ಅಂತ ಹೇಳ್ತಾನೆ. ಇಲ್ಲ ಕಣೋ, ಆವಾಗ್ಲೇನೆ ರೂಮಿಗೆ ಹೋಗ್ತೀನಿ ಅಂತ ಹೇಳಿದ್ಲು ಅಂದಾಗ, ಅಮ್ಮ ಇಷ್ಟೊತ್ತಾದರೂ ರೂಮಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಕೂಡ ತುಂಬ ಗಾಬರಿಯಾಗಿ ಹುಡುಕ್ತಾ ಇರ್ತಾನೆ. ಆದರೆ ಈ ಕಡೆ ಅಲ್ಲಿ ವಿಷದ ಸ್ಪ್ರೇ ಮಾಡಿರೋದು ಅಪ್ಪುಗೆ ಗೊತ್ತೇ ಇರೋದಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇರಲಿ, ಆ ಹೊಗೆಯಲ್ಲಿ ಉಸಿರುಗಟ್ಟಿ ಸಾಯ್ಲಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಈ ಕಡೆ ಅಶ್ವಿನಿ ಕೂಡ ಮನಸ್ಸಲ್ಲಿ ಅಲ್ಲಿ ಹಾಕಿರೋ ಸ್ಪ್ರೇ ಇದ್ದ ಇನ್ನು ಅರ್ಧ ಗಂಟೆ ಅಲ್ಲೇ ಲಾಕ್ ಆಗಿದ್ರೆ ಅವಳು ಪಕ್ಕ ಸಾಯ್ತಾಳೆ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾಳೆ. ಇನ್ನು ಅಜಿತ್ ಕೂಡ ಮನೆಯಿಂದ ಆಚೆ ಬಂದು ಭೂಮಿ ಎಲ್ಲಿದೆಯಾ ಅಂತ ಹುಡುಕ್ತಾ ಇರ್ತಾನೆ. ಆವಾಗ ದೇವಯಾನಿ ಕೂಡ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಸಡನ್ ಆಗಿ ಸ್ಟೋರ್ ರೂಮಲ್ಲಿ ಏನೋ ಸೌಂಡ್ ಆಗುತ್ತೆ. ಏನಿರ್ಬೋದು ಅಂತ ದೇವಯಾನಿ ಒಳಗೆ ಬಂದು ನೋಡಿದ್ರೆ ಭೂಮಿ ತಲೆ ಸುತ್ತಿ ಕೆಳಗೆ ಬಿದ್ದಿರ್ತಾಳೆ. ಅಯ್ಯೋ ಭೂಮಿ, ಏನಾಯ್ತು ನಿನಗೆ, ನೀನು ಯಾಕೆ ಇಲ್ಲಿದ್ಯಾ ಅಂತ ಹೇಳ್ಬಿಟ್ಟು ಎದ್ದೇಳ್ಸೋಕೆ ಟ್ರೈ ಮಾಡ್ತಾಳೆ. ಅಯ್ಯೋ ಇವಳಿಗೆ ಎಚ್ಚರ ಕೂಡ ಇಲ್ಲ, ಏನಪ್ಪ ಆಯಿತು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಕೂಡ ಬರ್ತಾನೆ. ಅಜಿತ್ ಬಾರು, ಇಲ್ಲಿ ಭೂಮಿ ತಲೆ ಸುತ್ತಿ ಬಿದ್ದಿದ್ದಾಳೆ ನೋಡು ಅಂತ ಹೇಳ್ತಾಳೆ. ಅವಾಗ ಅಜಿತ್ ಕೂಡ ಇಲ್ಲಿ ಭೂಮಿ ಹತ್ರ ಬಂದ್ಬಿಟ್ಟು, ಭೂಮಿ ಎದ್ದೇಳು ಭೂಮಿ, ಏನಾಯ್ತು ನಿನಗೆ, ನೀನ್ ಯಾಕೆ ಇಲ್ಲಿ ಇದೀಯಾ ಅಂತ ಕೇಳ್ತಾ ಇರ್ತಾನೆ. ಕರ್ಕೊಂಬಾ ಹೊರಗೆ ಅಂದಿದ ತಕ್ಷಣ ಅಜಿತ್ ಕೂಡ ಭೂಮಿನ ಎತ್ಕೊಂಡು ಸೀದಾ ರೂಮ್ಗೆ ಬರ್ತಾನೆ. ಬಂದಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಏನಾಯ್ತು ಭೂಮಿ, ಎದ್ದೇಳು ಭೂಮಿ ಅಂತ ಅಜಿತ್ ಕೂಡ ಕೇಳ್ತಾ ಇರ್ತಾನೆ. ಅವಾಗ ಸಂಗೀತ ಕೂಡ ಬಂದ್ಬಿಟ್ಟು, ಅಯ್ಯೋ ಭೂಮಿ ಏನಾಯ್ತು ಎದ್ದೇಳಮ್ಮ ಅಂತ ಇರ್ಬೇಕಾದ್ರೆ ಶ್ರವಣ್ ಡಾಕ್ಟರ್ಗೆ ಕಾಲ್ ಮಾಡ್ತಾನೆ. ಡಾಕ್ಟರ್ ಎಲ್ಲಿದ್ದೀರಾ, ಬೇಗ ಮನೆಗೆ ಬರೋಕ್ಕಾಗುತ್ತಾ, ಭೂಮಿಗೆ ಪ್ರಜ್ಞೆ ಇಲ್ಲ, ಭೂಮಿ ತಲೆ ಸುತ್ತಿ ಬಿದ್ದಿದ್ದಾಳೆ, ಬೇಗ ಬನ್ನಿ ಡಾಕ್ಟರ್ ಅಂತ ಶ್ರವಣ್ ಕೂಡ ಹೇಳ್ತಾ ಇರ್ಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು, ಭೂಮಿ ಏನಾಯ್ತು ಎದ್ದೇಳಿ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ದೇವಯಾನಿ ಹತ್ರ ಬಂದ್ಬಿಟ್ಟು, ನೀವ್ಯಾಕೆ ಅವಳನ್ನ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋಗಿದ್ರಿ, ಇಷ್ಟೊತ್ತಲ್ಲಿ ಅಲ್ಲಿಗೆ ಹೋಗೋಂಥ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಾನೆ. ಭೂಮಿ ಪ್ಲೀಸ್ ಭೂಮಿ, ನನ್ನನ್ನು ಬಿಟ್ಟೋಗಲ್ಲ ಅಂತ ನೀನು ಮಾತು ಕೊಟ್ಟಿದ್ದೀಯ, ಈ ಥರ ಅರ್ಧ ದಾರಿಯಲ್ಲೇ ನನ್ನನ್ನು ಬಿಟ್ಟೋಗ್ಬೇಡ, ದಯವಿಟ್ಟು ಎದ್ದೇಳು ಭೂಮಿ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಜಿತ್ ನಿಜವಾಗ್ಲೂ ಕೂಡ ನಾನು ಭೂಮಿನ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋಗಿಲ್ಲ ಕಣೋ, ನಾನು ಅಂಜನಾ ಹತ್ರ ಮಾತಾಡ್ತಾ ಇದ್ದೆ, ಸಡನ್ ಆಗಿ ಸ್ಟೋರ್ ರೂಮ್ ಕಡೆ ಬೆಳಕು ಬೀಳ್ತಾ ಇತ್ತು, ಹಾಗೆ ಸ್ಟೋರ್ ರೂಮ್ ಹತ್ರ ಬಂದೆ, ನೋಡಿದರೆ ಸ್ಟೋರ್ ರೂಮಲ್ಲಿ ಸೌಂಡ್ ಆಗ್ತಾ ಇತ್ತು, ಏನಿರ್ಬೋದು ಅಂತ ಡೋರ್ ಓಪನ್ ಮಾಡಿದರೆ ಭೂಮಿ ಒಳಗಡೆ ಇದ್ಲು ಕಣೋ, ಅವಾಗ ನಾನು ಕೂಡ ಏನಾಯಿತು ಅಂತ ಒಳಗಡೆ ಬಂದೆ, ಅಷ್ಟೊತ್ತಿಗೆ ನೀನು ಕೂಡ ಬಂದಿದ್ಯಾ ಅಷ್ಟೇ ಕಣೋ ಅಜಿತ್, ಯಾಕೋ ಈ ರೀತಿ ಮಾತಾಡ್ತೀಯಾ, ಅಲ್ಲ ಎಲ್ಲ ಆಪಾದನೆಯೂ ಕೂಡ ನನ್ನ ಮೇಲೇ ಬರುತ್ತೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ದೇವಯಾನಿ ಅನ್ಕೊಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಕೂಡ ಎಷ್ಟೇ ಟ್ರೈ ಮಾಡಿದ್ರು ಭೂಮಿಗೆ ಎಚ್ಚರ ಆಗ್ತಾ ಇರಲ್ಲ. ಡಾಕ್ಟರ್ ಬರೋದು ಟೈಮ್ ಆಗುತ್ತೆ ಅನ್ಸುತ್ತೆ, ಅಜಿತ್ ಬಾ ನಾವು ಕರ್ಕೊಂಡು ಹಾಸ್ಪಿಟಲಿಗೆ ಹೋಗೋಣ ಅಂತ ಹೇಳಿದಾಗ ಆವಾಗ ಇನ್ನೇನು ಭೂಮಿನ ಎತ್ಕೋಬೇಕು, ಭೂಮಿ ಸಡನ್ ಆಗಿ ಕೆಮ್ತಾ ಇರ್ತಾಳೆ, ಭೂಮಿಗೆ ಎಚ್ಚರ ಕೂಡ ಆಗುತ್ತೆ. ಭೂಮಿ ಎಚ್ಚರ ಮಾಡ್ಕೊ ಭೂಮಿ, ಏನಾಯಿತು, ನೀನು ಯಾಕೆ ಸ್ಟೋರ್ ರೂಮ್ಗೆ ಹೋದೆ ಅಂತ ಅಜಿತ್ ಕೇಳ್ತಾ ಇರಬೇಕಾದ್ರೆ ಅವಾಗ ಅವರಪ್ಪ ಕೂಡ ಅಜಿತ್ ಸ್ವಲ್ಪ ನೀನು ಪೊಲೀಸ್ ಎನ್ಕ್ವೈರಿನ ನಿಲ್ಲಿಸ್ತೀಯಾ, ಅವಳಿಗೆ ಹುಷಾರಿಲ್ಲ, ಮೊದಲು ಅವಳು ಹುಷಾರಾಗಲಿ ಅಂತ ಹೇಳಿದ ತಕ್ಷಣ ಹೌದು ಡಾಕ್ಟರ್ಗೂ ಕೂಡ ಕಾಲ್ ಮಾಡಿದ್ದೀನಿ, ಇನ್ನೇನು ಅವರು ಕೂಡ ಬಂದ್ಬಿಡ್ತಾರೆ ಅಂತ ಶ್ರವಣ್ ಹೇಳ್ತಾನೆ. ಆವಾಗ ಡಾಕ್ಟರ್ ಕೂಡ ಬಂದ್ಬಿಟ್ಟು ಭೂಮಿನ ಚೆಕ್ ಮಾಡ್ತಾರೆ. ಭೂಮಿಗೇನು ಅಪಾಯ ಇಲ್ಲ ತಾನೆ ಅಂತ ಅಜಿತ್ ಕೇಳಿದಾಗ ಇಲ್ಲ, ಆ ರೀತಿ ಏನಾಗಿಲ್ಲ, ಅವರು ತುಂಬ ಹೊತ್ತು ಉಸಿರನ್ನ ಹಾಗೆ ಬಿಗಿ ಇಟ್ಕೊಂಡಿದ್ದಾರೆ, ಹಾಗಾಗಿ ಈ ಪರಿಸ್ಥಿತಿ ಬಂದಿರೋದು ಅಷ್ಟೇ. ನಾನು ನಿಮಗೆ ಟ್ಯಾಬ್ಲೆಟ್ನ ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಹೋಗಿ ತೊಗೊಂಡು ಬಂದು ಅವ್ರಿಗೆ ಕೊಡಿ ಅಂತ ಹೇಳ್ತಾರೆ.
ಅವಾಗ.
ಅಜಿತ್ ಕೂಡ ಸರಿ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿಗೆ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಶ್ರವಣ್ ಕೂಡ ಭೂಮಿನ ಪರಿಚಯ ಮಾಡ್ಕೊಂಡಿದ್ದು, ಹಾಗೆ ಭೂಮಿ ಶ್ರವಣ್ ಇಬ್ಬರು ಕೂಡ ಒಟ್ಟಿಗೆ ಕಳೆದಿರೋ ಎಲ್ಲ ಡೇಸ್ ಕೂಡ ನೆನ್ಪು ಮಾಡಿಕೊಂಡು ಅಳ್ತಾ ಇರ್ತಾನೆ. ಅದನ್ನ ಸಂಗೀತ ನೋಡ್ಬಿಟ್ಟು ಯಾಕೋ ಶ್ರವಣ್ ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅಕ್ಕ, ಈ ಹುಡುಗಿ ಪರಿಸ್ಥಿತಿ ನೋಡಿ ಯಾಕೋ ತುಂಬ ಅಳು ಬರ್ತಾ ಇದೆ, ನಾನು ಕೂಡ ಒಂದು ಹೆಣ್ಮಗು ತಂದೆ ಅಂತ ಈ ರೀತಿ ಆಗ್ತಾ ಇದ್ದೇನೋ ಅಥವಾ ಭೂಮಿಗೆ ಅಪ್ಪ ಇಲ್ಲ ಅನ್ನೋದು ಗೊತ್ತಿದ್ದು ಈ ರೀತಿ ಆಗ್ತಾ ಇದೇನೋ ಗೊತ್ತಿಲ್ಲ, ಆದರೆ ಅವಳು ನೋಡ್ತಾ ಇದ್ರೆ ಯಾಕೋ ತುಂಬ ಭಾವುಕ ಆಗ್ತಾ ಇದ್ದೀನಿ ಅಂತ ಶ್ರವಣ್ ಕೂಡ ತುಂಬ ಬೇಜಾರು ಮಾಡ್ಕೊಂಡು ಬಿಡ್ತಾನೆ. ಇನ್ನು ಈ ಕಡೆ ಅಜಿತ್ ಕೂಡ ಹೇಗಾದ್ರೂ ಸತ್ಯ ತಿಳ್ಕೊಬೇಕು ಅಂತ ದೇವಯಾನಿ ಹತ್ರ ಬರ್ತಾನೆ. ಅತ್ತೆ ಏನಾಯ್ತು ಸ್ವಲ್ಪ ತಿಳಿಸ್ತೀರಾ ಅಂತ ಹೇಳ್ದಾಗ ದೇವಯಾನಿ ಕೂಡ ಹೊರಗಡೆ ಕರ್ಕೊಂಡು ಬಂದು, ನೋಡು ಅಜಿತ್, ನಾನು ಮೇಲ್ಗಡೆ ನಿಂತ್ಕೊಂಡು ಅಂಜನಾ ಹತ್ರ ಮಾತಾಡ್ತಾ ಇದ್ದೆ, ಅಲ್ಲಿದ್ದೆ ಸಡನ್ ಆಗಿ ಈ ರೂಮ್ಗೆ ಬೆಳಕು ಬೀಳ್ತಾ ಇತ್ತು, ಏನಿರ್ಬೋದು ಅಂತ ಕೆಳಗಡೆ ಬಂದು ನೋಡ್ದಾಗ್ಲೇ ಗೊತ್ತಾಗಿದ್ದು ಭೂಮಿ ಒಳಗಡೆ ಇದ್ದಾಳೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲೇ ನಿಂತ್ಕೊಂಡು ಅಶ್ವಿನಿ ಕೂಡ ಇವರಿಬ್ರು ಏನ್ ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ತಾಳೆ.
ಏನಾಗಿರ್.
ಆಗಿರ್ಬೋದು ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಅಲ್ಲೇ ಇರುವಂತ ಸಿಗರೇಟ್ ಕೂಡ ಸಿಗುತ್ತೆ. ಅಲ್ಲ, ಇದು ಸಿಗರೇಟ್ ಇವಾಗ ತಾನೇ ಸ್ಮೋಕ್ ಮಾಡಿ ಬಿಸಾಕಿರುವಂಥದ್ದು, ನಮ್ಮನೇಲಿ ಸಿಗರೇಟ್ ಯಾರು ಸ್ಮೋಕ್ ಮಾಡೋದಿಲ್ಲ ತಾನೇ, ಯಾರ್ದಿರ್ಬೋದು ಇದು ಅಂತ ಇರ್ಬೇಕಾದ್ರೆ ಇದು ಅಶ್ವಿನಿದು ಅಂತ ಅಜಿತ್ ಹೇಳ್ಬಿಡ್ತಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅಶ್ವಿನಿ ಸಿಗಾಕೊಂಡ್ಲಾ ಅಥವಾ ಮತ್ತೆ ಶ್ರವಣ್ಣ ಮುಂದೆ ಇಟ್ಕೊಂಡು ಪಾರಾಗ್ತಾಳ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.